ಬೆಳೆಯುತ್ತಿದ್ದರು ಹರಿಣ ಪಕ್ಷದ ನಳಿನರಿಪುವಿನ ಕುಮಾರರು ಕುಲವಿಹಿತ ಚೌಲೋಪನಯನವನು ಇಬ್ಬರಿಗೆ ರಚಿಸಿ ಕಲಿತ ವಿದ್ಯರ ಮಾಡಿ ತಾಯಿ ಉಮ್ಮಳಿಸದಂತಿರೆ ಸೋಮವಂಶದ ಬೆಳವಿಗೆಯನೆ ಮಾಡಿ ಕೊಂಡಾಡಿದನು ಕಲಿ ಭೀಷ್ಮ.
ನಂತರ ಆ ಬಾಲಕರು ದಿನ ದಿನಕ್ಕೂ, ವಾರ ವಾರಕ್ಕೂ, ತಿಂಗಳಿಗೂ, ವರ್ಷ ವರ್ಷಕ್ಕೂ ಬೆಳೆದು ಕ್ಷತ್ರಿಯರ ವಂಶದ ಕುಲಾಚಾರಕ್ಕೆ ತಕ್ಕ ಹಾಗೆ ಚೌಲ, ಉಪನಯನ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡಿಸೋದಕ್ಕೆ, ಸಂಸ್ಕಾರಗಳನ್ನ ಮಾಡಲಿಕ್ಕೆ ಯೋಗ್ಯರಾದರು ಅಂತ ಹೇಳಿ ಅವರ ಬೆಳವಣಿಗೆಯನ್ನು ಹೇಳ್ತಾ ಇದ್ದಾರೆ. ಕುಮಾರವ್ಯಾಸ ವಿಶೇಷವಾದಂತಹ ಪದಗಳನ್ನು ಬಳಸೋದ್ರಲ್ಲಿ ಬಹಳ ಚತುರನಾದಂತಹ ಕವಿ. ಶುಕ್ಲ ಪಕ್ಷದ ಚಂದ್ರನ ಹಾಗೆ ಮಕ್ಕಳು ಬೆಳೀತಾ ಇದ್ದಾರೆ ಅಂತ ಹೇಳಬೇಕಾಗಿದೆ. ಶುಕ್ಲ ಪಕ್ಷದಲ್ಲಿ ಚಂದ್ರ ವೃದ್ಧಿ ಆಗ್ತಾ ಹೋಗ್ತಾನೆ ಪ್ರತಿ ದಿನ ದಿನಕ್ಕೂ ಸಹ, ಪಾಡ್ಯ, ಬಿದಿಗೆ ಹೀಗೆಲ್ಲ ಬೆಳೀತಾ ಹುಣ್ಣಿಮೆಯ ದಿನಕ್ಕೆ ಪರಿಪೂರ್ಣತೆಯನ್ನು ಮುಟ್ತಾನೆ. ಅದಕ್ಕೆ ಇಲ್ಲಿ ಕವಿ ಬಳಸಿರ್ತಕ್ಕಂತಹ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ. ಹರಿಣ ಪಕ್ಷ ಅಂತಂದರೆ ಶುಕ್ಲ ಪಕ್ಷ ಅಂತ ಹೇಳಿ, ಅದೇ ರೀತಿ ನಳಿನ ರಿಪು ಅಂತಂದರೆ ನಳಿನ ಅಂದರೆ ಕಮಲ, ಕಮಲಕ್ಕೆ ಶತ್ರು ಯಾರು ಅಂದರೆ ಚಂದ್ರ ಶತ್ರು. ಹಾಗೆ ಶುಕ್ಲ ಪಕ್ಷದ ಚಂದ್ರನಂತೆ ಆ ಕುಮಾರಕರು ಬೆಳೀತಾ ಇದ್ರು ಅಂತ ಕವಿ ವರ್ಣನೆ ಮಾಡ್ತಾ ಇದ್ದಾರೆ. ಈ ರೀತಿ ಆದಮೇಲೆ ಅವರಿಗೆ ಕಾಲ ಕಾಲಕ್ಕೆ ತಕ್ಕ ಹಾಗೆ ಚೌಲವನ್ನು, ಅದೇ ರೀತಿ ಉಪನಯನವನ್ನು, ಸಂಸ್ಕಾರವನ್ನೆಲ್ಲ ಮಾಡಿ ಆದಮೇಲೆ ಆಮೇಲೆ ಕ್ಷತ್ರಿಯೋಚಿತವಾದ ವಿದ್ಯೆಯನ್ನು ಅವರು ಹೇಗೆ ಕಲೀಲಿಕ್ಕೆ ಸಾಧ್ಯ? ಕುರುಡನಾದಂಥವನಿಗೆ ಇನ್ನೇನು ಕಲೀಲಿಕ್ಕೆ ಸಾಧ್ಯ? ಆದರೂ ಸಹ ಶಬ್ದವೀಧಿ ಇತ್ಯಾದಿಗಳು, ಭಲ್ಲೆಯನ್ನು ತಿರುಗಿಸೋದು, ಕತ್ತಿ ವರಸೆ ಇತ್ಯಾದಿಗಳನ್ನು ಶಬ್ದದ ಮೂಲಕವೇ ಗ್ರಹಿಸುವ ಹಾಗೆ ಮಾಡಿ ಅವರನ್ನೆಲ್ಲ ಕಲಿತ ವಿದ್ಯರ ಮಾಡಿ ಅಂತಾನೆ ಕವಿ. ಅಂದರೆ ಎಲ್ಲ ವಿದ್ಯೆಗಳನ್ನು ಚೆನ್ನಾಗಿ ಕಲಿಸಿ ತಾಯಿಗೆ ತೋರಿಸ್ದ, ತಾನೇ ಪಾಠವನ್ನು ಹೇಳಿ ಅಥವಾ ಬೇರೆಯವ್ರ ಹತ್ರ ಹೇಳಿಸಿ, ಅಮ್ಮ ನೋಡಿ ನೀವು ಬೇಸರ ಪಟ್ಕೋಬೇಡಿ, ತಾಯಿ ಉಮ್ಮಳಿಸದಂತಿರೆ. ತಾಯಿಗೆ ಅಯ್ಯೋ ನನ್ನ ಮಗ ಕುರುಡ ಆಗ್ಬಿಟ್ಟ, ಇವನ ಅಸಹಾಯಕ, ಇವನು ಯಾರು ನೋಡ್ಕೊಳ್ಳೋರು ಅಂತ ಬೇಸರ ಆಗದಿದ್ದ ಹಾಗೆ, ಅಥವಾ ಇವನಿಗೆ ಹುಟ್ಟುತ್ತಾನೆ ಈ ಥರ ದೋಷ ಇದೆಯಲ್ಲ ಇವನ ಗತಿ ಏನು ಅಂತ ಯೋಚನೆ ಮಾಡದೇ ಇರೋ ಹಾಗೆ ಎಲ್ಲರಿಗೂ ಸಹ ಚಂದ್ರವಂಶದ ಕೆ ಚಂದ್ರವಂಶದ ಕೀರ್ತಿಯನ್ನು ಬೆಳೆಸುವ ರೀತಿಯಲ್ಲಿ ಅವನು ಅವರಿಗೆ ಸಂಪೂರ್ಣವಾದ ವಿದ್ಯೆಯನ್ನು ಕಲಿಸಿ ಆಮೇಲೆ ಅವರು ಪ್ರವರ್ಧಮಾನಕ್ಕೆ ಬರ್ತಾ ಇರೋದನ್ನು ನೋಡಿ ಭೀಷ್ಮನೇ ಹೊಗಳದ, ಆಹಾ ನಿಜವಾಗ್ಲೂ ಇವನು ಮಹಾಪರಾಕ್ರಮಿ, ಯಾರೋ ಪಾಂಡು ಪಾಂಡು ರಾಯ ಬ ಪಾಂಡು ರಾಜ ಮಹಾಪರಾಕ್ರಮಿ. ಅದೇ ರೀತಿ ಧೃತರಾಷ್ಟ್ರನೂ ಅಷ್ಟೇ ಗಟ್ಟಿಮುಟ್ಟಾದಂತಹ ದೇಹ, ತೋಳು ತೊಡೆಗಳು, ದೇಹ ಕಟ್ಟುಮಸ್ತಾಗಿದೆ ಇವನಿಗೆ, ಇವನು ಮಹಾಪರಾಕ್ರಮಿ ಅಂತ ಪಾಠವನ್ನು ಹೇಳಿಕೊಟ್ಟು ಇವರಿಗೆ ವಿದ್ಯಾಭ್ಯಾಸವನ್ನು ಕಲಿಸಿ ಕಲಿಸಲಿಕ್ಕೆ ವ್ಯವಸ್ಥೆ ಮಾಡಿದಂತಹ ಭೀಷ್ಮನೇ ಅವರನ್ನು ಹೊಗಳದ. ಈ ರೀತಿ ಮಕ್ಕಳು ಪ್ರವರ್ಧಮಾನಕ್ಕೆ ಬಂದರು. ಅದೇ ರೀತಿ ವಿದುರನಿಗೆ ರಾಜನೀತಿಗೆ ಬೇಕಾಗಿರುವಂತಹ ವಿವರಗಳನ್ನು, ಆಡಳಿತಕ್ಕೆ ಬೇಕಾದಂತಹ ವಿವರ, ಯಾಕೆ ಅವನು ಸೂತಪುತ್ರ, ಅವನೇನು ಯುದ್ಧಕ್ಕೆ ಯುದ್ಧದಲ್ಲಿ ನೇರವಾಗಿ ಭಾಗವಹಿಸಲೇಬೇಕು ಅಂತೇನಿಲ್ಲ. ಹಾಗಾಗಿ ಆಡಳಿತಕ್ಕೆ ಬೇಕಾಗಿರುವಂತಹ ವಿದ್ಯೆಗಳನ್ನು ಕಲಿಸಿ ಅವರಲ್ಲಿ ಯಾರಲ್ಲೂ ಸಹ ವ್ಯತ್ಯಾಸವನ್ನು ಕಾಣದೇ ಇದ್ದ ಹಾಗೆ, ತರತಮವನ್ನು ಕಾಣದೇ ಇದ್ದ ಹಾಗೆ, ಡಿಸ್ಕ್ರಿಮಿನೇಷನ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ಲ, ಆ ರೀತಿ ಕಾಣದೇ ಇದ್ದ ಹಾಗೆ ಅವರನ್ನು ಬೆಳೆಸಿ ಅವರ ಅಭಿವೃದ್ಧಿಯನ್ನು ನೋಡಿ ಸಂತೋಷಪಟ್ಟ ಭೀಷ್ಮ.